ಆಗಮನಕಾಲದ ಎರಡನೆಯ ಮಂಗಳವಾರ. ಮೊದಲನೆಯ ವಾಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ನಿಮ್ಮ ದೇವರು ಇಂತೆನ್ನುತ್ತಾರೆ, ಸಂತೈಸಿರಿ, ನನ್ನ ಜನರನ್ನು ಸಂತೈಸಿರಿ, ಜೆರುಸಲೇಮಿನೊಡನೆ ಪ್ರೀತಿಯಿಂದ ಮಾತನಾಡಿ, ಅದರ ಉಳಿಗತನಕ ಮುಗಿಯಿತೆನ್ನಿ. ಪ್ರಾಯಶ್ಚಿತ್ತವಾಗಿದೆ ಅದು ಗೈದ ದೋಷಕ್ಕೆ, ಸರ್ವೇಶ್ವರ ಸ್ವಾಮಿ ಸ್ವಾಮಿಯಿಂದಲೇ ಅದರ ಎಲ್ಲ ಪಾಪಕೃತ್ಯಗಳಿಗೆ ಇಮ್ಮಡಿ ಶಿಕ್ಷೆಯಾಗಿದೆ ಎಂದು ಕೂಗಿ ಹೇಳಿ ಆ ನಗರಿಗೆ. ಇಗೋ, ಈ ವಾಣಿಯನ್ನು ಕೇಳಿ, ಸರ್ವೇಶ್ವರ ಸ್ವಾಮಿಗೆ ಮಾರ್ಗವನ್ನು ಸಿದ್ಧ ಮಾಡಿ ಅರಣ್ಯದಲ್ಲಿ, ನಮ್ಮ ದೇವರಿಗೆ ರಾಜ್ಯ ಮಾರ್ಗವನ್ನು ಸರಾಗ ಮಾಡಿ ಅಡವಿಯಲ್ಲಿ. ತುಂಬಬೇಕು ಎಲ್ಲ ಹಳ್ಳಕೊಳ್ಳಗಳನ್ನು, ಮಟ್ಟ ಮಾಡಬೇಕು ಎಲ್ಲ ಬೆಟ್ಟಗುಟ್ಟಗಳನ್ನು, ನೆಲಸಮ ಮಾಡಬೇಕು ದಿಬ್ಬ ದಿನ್ನಿಗಳನ್ನು, ಸಮತೋಲನಗೊಳಿಸಬೇಕು ತಗ್ಗುಮುಗ್ಗಾದ ಸ್ಥಳಗಳನ್ನು. ಗೋಚರವಾಗುವುದಾಗ ಸರ್ವೇಶ್ವರ ಸ್ವಾಮಿಯ ಮಹಿಮೆಯು, ಮಾನವರೆಲ್ಲರೂ ಅದನ್ನು ಕಾಣುವರು ಒಟ್ಟಾಗಿ. ಸರ್ವೇಶ್ವರ ಸ್ವಾಮಿಯೇ ಇದನ್ನು ಬಾಯಾರೆ ನುಡಿದಿದ್ದಾರೆ. ಆ ವಾಣಿ ಮತ್ತೆ ಕೇಳಿಸಿತು, ಗಟ್ಟಿಯಾಗಿ ಕೂಗು ಎಂದಿತು. ನಾನೆಂದು ಕೂಗಲಿ ಎನ್ನಲು ಈ ಪರಿಯಾಗಿ ಉತ್ತರಿಸಿತು, ನರ ಮಾನವರೆಲ್ಲ ಬರೀ ಹುಲ್ಲಿನಂತೆ, ಅವರ ಸೊಬಗೆಲ್ಲ ಬಾಯಲ್ಲಿನ ಕುಸುಮದಂತೆ. ಪ್ರಭುವಿನ ಶ್ವಾಸ ಬಿಸಿಲು ಒಣಗಿ ಹೋಗುವುದ ಹುಲ್ಲು, ಬಾಡಿ ಹೋಗುವುದ ಹೂವು, ಮಾನವರೆಲ್ಲ ಹುಲ್ಲೇ ಹುಲ್ಲು, ಒಣಗಿ ಹೋಗುವುದ ಹುಲ್ಲು, ಬಾಡಿ ಹೋಗುವುದ ಹೂವು. ನಮ್ಮ ದೇವರು ನುಡಿಯದಾರೋ ಇರುವುದು ಚಿರಕಾಲ. ಪರ್ವತನೇರು ಶುಭ ಸಂದೇಶ ಕಾಳದ ಸಿಯೋನೆ, ಧ್ವನಿ ಏರಿಸು, ಶುಭವಾರ್ತೆ ಸಾರಬಲ್ಲ ಜೆರುಸಲೇಮೆ, ಧ್ವನಿ ಏರಿಸು, ನಿರ್ಭಯದಿಂದ ಏರಿಸು. ಇಗೋ ನಿಮ್ಮ ದೇವರು ಎಂದು ಜೂದ ನಗರಗಳಿಗೆ ಸಾರು. ಇಗೋ ಬರುತಿಹನು ಸ್ವಾಮಿ ಸರ್ವೇಶ್ವರ ಶೂರನಂತೆ, ರಾಜ್ಯವಾಳುವನು ತನ್ನ ಭುಜಬಲದಿಂದಲೇ. ಇಗೋ, ಶ್ರಮಕ್ಕೆ ತಕ್ಕ ಪ್ರತಿಫಲ ಆತನ ಕೈಯಲ್ಲಿದೆ, ಆತ ಜಯಿಸಿದ ಪರಿವಾರ ಆತನ ಮುಂದಿದೆ. ಆತ ಮೇಯಿಸುವನು ತನ್ನ ಮಂದೆಯನ್ನು ಕುರುಬನ ಹಾಗೆ, ಮರಿಗಳನ್ನು ಕೈಗೆ ಎತ್ತಿಕೊಳ್ಳುವನು, ಅಪ್ಪಿಕೊಳ್ಳುವನು ಎದೆಗೆ, ನಡೆಸುವನು ಹಾಲುಡಿಸುವ ಕುರಿಮರಿಗಳ ಮೆಲ್ಲಗೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಇಗೋ, ಸರ್ವೇಶ್ವರ ಸ್ವಾಮಿ ಬರುತಿಹನು ಶೂರನಂತೆ. ಹೊಸ ಗೀತೆಯನ್ನು ಹಾಡಿ ಪ್ರಭುವಿಗೆ, ವಿಶ್ವಾಸವೆಲ್ಲವೂ ಹಾಡಲಿ ಆತನಿಗೆ. ಪ್ರಭುವಿಗೆ ಹಾಡಿರಿ, ಆತನ ನಾಮವನ್ನು ಕೊಂಡಾಡಿರಿ, ಆತನ ಮುಕ್ತಿ ಮಾರ್ಗವನ್ನು ಪ್ರತಿನಿತ್ಯವೂ ಸಾರಿರಿ. ಶ್ಲೋಕ. ಇಗೋ, ಸರ್ವೇಶ್ವರ ಸ್ವಾಮಿ ಬರುತಿಹನು ಶೂರನಂತೆ. ಪ್ರಸಿದ್ಧಪಡಿಸಿರಿ ಆತನ ಘನತೆಯನ್ನು ರಾಷ್ಟ್ರಗಳಿಗೆ, ಆತನ ಅದ್ಭುತ ಕಾರ್ಯಗಳನ್ನು ಸಕಲ ಜನಾಂಗಗಳಿಗೆ. ಪ್ರಭು ರಾಜನೆಂದು ಸಾರಿರಿ ರಾಷ್ಟ್ರಗಳಿಗೆ, ನ್ಯಾಯ ತೀರ್ಪು ಕೊಡುವನು ಜನಾಂಗಕ್ಕೆ. ಶ್ಲೋಕ. ಇಗೋ, ಸರ್ವೇಶ್ವರ ಸ್ವಾಮಿ ಬರುತಿಹನು ಶೂರನಂತೆ. ಹರ್ಷಿಸಲಿ ಆಕಾಶವು, ಸಂತೋಷಿಸಲಿ ಭೂಲೋಕವು, ಗರ್ಜಿಸಲಿ ಸಮುದ್ರವು ಮತ್ತು ಅದರಲ್ಲಿರುವುದೆಲ್ಲವೂ ಉಲ್ಲಾಸಿಸಲಿ. ಹೊಲ ಗದ್ದೆಗಳು, ಪೈರು ಪಚ್ಚೆಗಳು ಹರ್ಷಧ್ವನಿಗೈಯಲಿ ಕಾಡಿನ ಫಲ ವೃಕ್ಷಗಳು. ಶ್ಲೋಕ. ಇಗೋ, ಸರ್ವೇಶ್ವರ ಸ್ವಾಮಿ ಬರುತಿಹನು ಶೂರನಂತೆ. ಪ್ರಭು ಧರೆಗೆ ನ್ಯಾಯ ತೀರಿಸಲು ಬಂದೇ ಬರುವನು ಗರೆಯಾಗಿ, ಜಗಕ್ಕೂ ಜನತೆಗೂ ತೀರ್ಪಿಸುವನು ನೀತಿ ನಿಯಮಾನುಸಾರವಾಗಿ. ಶ್ಲೋಕ. ಇಗೋ, ಸರ್ವೇಶ್ವರ ಸ್ವಾಮಿ ಬರುತಿಹನು ಶೂರನಂತೆ. ಘೋಷಣೆ. ಅಲ್ಲೇಲೂಯ, ಅಲ್ಲೇಲೂಯ. ಸ್ವಾಮಿ ಸರ್ವೇಶ್ವರ, ತಡ ಮಾಡಬೇಡಿ, ನಿಮ್ಮ ಜನರ ಪಾಪಗಳನ್ನು ಕ್ಷಮಿಸಿರಿ. ಅಲ್ಲೇಲೂಯ.
ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು, ನಿಮ್ಮಲ್ಲಿ ಒಬ್ಬನಿಗೆ ನೂರು ಕುರಿಗಳು ಇವೆ ಎನ್ನೋಣ. ಅವುಗಳಲ್ಲಿ ಒಂದು ಕುರಿ ತಪ್ಪಿಸಿಕೊಂಡು ಹೋಯಿತೆಂದು ಇಟ್ಟುಕೊಳ್ಳಿ. ಆಗ ನಿಮಗೇನು ಅನಿಸುತ್ತದೆ? ಅವನು ಉಳಿದ ತೊಂಬತ್ತೊಂಬತ್ತು ಕುರಿಗಳನ್ನು ಗುಡ್ಡದಲ್ಲೇ ಬಿಟ್ಟು ತಪ್ಪಿಸಿಕೊಂಡು ಹೋದ ಆ ಒಂದು ಕುರಿಯನ್ನು ಹುಡುಕಿಕೊಂಡು ಹೋಗುವುದಿಲ್ಲವೇ? ಅದು ಸಿಕ್ಕಿತು ಅನ್ನಿ. ತಪ್ಪಿಸಿಕೊಳ್ಳದ ಈ ತೊಂಬತ್ತೊಂಬತ್ತು ಕುರಿಗಳಿಗಿಂತ ಸಿಕ್ಕಿದ ಈ ಒಂದು ಕುರಿಗಾಗಿ ಅವನು ಹೆಚ್ಚು ಆನಂದ ಪಡುತ್ತಾನೆ ಎಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಅಂತೆಯೇ ಈ ಚಿಕ್ಕವರಲ್ಲಿ ಒಬ್ಬನೂ ಕೂಡ ಕಳೆದು ಹೋಗಬಾರದು. ಇದೇ ಸ್ವರ್ಗದಲ್ಲಿರುವ ನನ್ನ ತಂದೆಯ ಚಿತ್ತ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಅತ್ತತ್ತು ಕಣ್ಣೀರು ಬತ್ತೋಗಿದೆ, ವೇದನೆಯ ನಾ ಸಹಿಸಿ ಮನನೊಂದಿದೆ. ಸೋಲನ್ನು ಅನುಭವಿಸಿ ಸಾಕಾಗಿದೆ, ರಕ್ಷಣೆಯ ಬೇಡಿ ಸನ್ನಿಧಿ ಬಂದೆ. ಯೇಸುವೇ ಕರುಣಿಸು, ಯೇಸುವೇ ರಕ್ಷಿಸು, ಯೇಸುವೇ ಕರುಣಿಸು, ಯೇಸುವೇ ರಕ್ಷಿಸು. ಮನೆಯಲ್ಲೂ ಮನದಲ್ಲೂ ಬರಿವೇದನೆ, ಹೊರೆ ಹೊತ್ತು ಬಂದಿರುವೆ ನಾ ತಾಳದೆ. ಮನೆಯಲ್ಲೂ ಮನದಲ್ಲೂ ಬರಿವೇದನೆ, ಹೊರೆ ಹೊತ್ತು ಬಂದಿರುವೆ ನಾ ತಾಳದೆ. ಶಿಲುಬೆಯ ಶಕ್ತಿಯ ಕರುಣಿಸು ಪ್ರಭುವೇ, ಮನಶಾಂತಿ ನೀಡೆನಗೆ ಕರುಣಾಮಯನೇ, ಮನಶಾಂತಿ ನೀಡೆನಗೆ ಕರುಣಾಮಯನೇ. ಯೇಸುವೇ ಕರುಣಿಸು, ಯೇಸುವೇ ರಕ್ಷಿಸು, ಯೇಸುವೇ ಕರುಣಿಸು, ಯೇಸುವೇ ರಕ್ಷಿಸು. ಶೋಧನೆಯು ರೋದನೆಯು ಬೆನಹತ್ತಿದೆ, ಕತ್ತಲೆಯು ಕವಿದೆನ್ನ ಜೀವ ನಲುಗಿದೆ. ಶೋಧನೆಯು ರೋದನೆಯು ಬೆನಹತ್ತಿದೆ, ಕತ್ತಲೆಯು ಕವಿದೆನ್ನ ಜೀವ ನಲುಗಿದೆ. ಮನಸೋತು ಮರಣಕ್ಕೆ ನಾನಾಗಿರುವೆ, ನವಜೀವ ನೀಡನಗೆ ಮೃತ್ಯುಂಜಯನೇ, ನವಜೀವ ನೀಡನಗೆ ಮೃತ್ಯುಂಜಯನೇ. ಅತ್ತತ್ತು ಕಣ್ಣೀರು ಬತ್ತೋಗಿದೆ, ವೇದನೆಯ ನಾ ಸಹಿಸಿ ಮನನೊಂದಿದೆ. ಸೋಲನ್ನು ಅನುಭವಿಸಿ ಸಾಕಾಗಿದೆ, ರಕ್ಷಣೆಯ ಬೇಡಿ ಸನ್ನಿಧಿ ಬಂದೆ. ಯೇಸುವೇ ಕರುಣಿಸು, ಯೇಸುವೇ ರಕ್ಷಿಸು, ಯೇಸುವೇ ಕರುಣಿಸು, ಯೇಸುವೇ ರಕ್ಷಿಸು.